ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ತೆ.
ಸರ್, ನಮಗೊಂದು ಗ್ರೇ ಬಣ್ಣದು ಮಾರುತಿ ಸುಜುಕಿ ವ್ಯಾಗ್ನಾರು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಿ, VXI variant.
ಹಾಂ, ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಸರ್, 2015 ಸರ್ ಅದು.
2015 ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Single sir.
First ಓನರ್ದಾಗ ಐತ್ರಿ ಗಾಡಿ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
50,000 ಕಿಲೋಮೀಟ್ರ್ ರನ್ ಆಗಿದೆ ಸರ್.
ಸರ್, 50,000 ಕಿಲೋಮೀಟ್ರ್ ಅಷ್ಟೇ ಓಡಿರೋದಾ ಇದು?
50,000 ಅಷ್ಟೇ ಓಡಿರೋದು, genuine showroom recorded.
Genuine ರನ್ನಿಂಗ್ನೂ ಐತ್ರಿ ಮತ್ತು ಶೋರೂಮ್ ರೆಕಾರ್ಡ್ ಇಟ್ಟಿದ್ದಾರೆ.
100% showroom recorded.
Okay, tyre condition ಎಲ್ಲ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ stepney ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಎಬೋ 70% ಮೇಲೆ ಇದೆ ಸರ್.
70% ಮೇಲ್ಪಟ್ಟಿನೇ ಇದೆಯಾ?
ಮೇಲೆ ಇದೆ.
ಓಕೆ, ಸ್ಟೆಪ್ನಿ ಕೂಡ ಇದೆ?
ಹಾಂ, ಸ್ಟೆಪ್ನಿ ಕೂಡ ಇದೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
ಗಾಡಿ ಲೈನಪ್ ಸೂಪರ್ ಆಗಿದೆ ಸರ್, ಏನು ಡೆಂಟು ಸ್ಕ್ರ್ಯಾಚ್ ಎಲ್ಲ ಏನೂ ಇಲ್ಲ. ಇಂಜಿನ್ ಸಾಫ್ಟ್ ಇದೆ ಸರ್, ಸ್ಟಾರ್ಟ್ ಮಾಡೋದೇ ಗೊತ್ತಾಗಲ್ಲ, ಆ ಥರ ಇದೆ.
ಓಕೆ, ಅಷ್ಟು ಸ್ಮೂತ್ ಐತ್ರಿ?
ಹೌದು ಸರ್.
ಸೀಲ್ಡ್ ಇಂಜನ್ ಆಗಿರೋದು?
ಹಾಂ ಸರ್, ಸೀಲ್ಡ್ ಇಂಜಿನ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸ್ ಜಂಪು ಈ ಥರ ಏನಾದ್ರು ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಸರ್, ಏನು ಕೇಸಸ್ ಅಂತ ಏನೂ ಇಲ್ಲ. ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದಿದ್ದು ಅದು ಗಾಡಿ ಶೋರೂಮಲ್ಲೇ ರೆಡಿ ಆಗಿರೋದು. ಶೋರೂಮ್ ಹಿಸ್ಟ್ರಿ ತೆಗೆದ್ರೆ ಗೊತ್ತಾಗತ್ತೆ.
ಓಕೆ, ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೂ ಕೂಡ ಶೋರೂಮಲ್ಲೇ ಸರ್ವಿಸ್ ಮಾಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದಾರೆ ವೆಹಿಕಲ್ಲು.
ಹೌದು. ಹಾಂ ಹಾಂ ಹೌದು ಸರ್, ಹೌದು.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಆ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ, ನಿಮ್ಮ ಕೈಯಲ್ಲಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ ಸರ್.
ಓಕೆ, ಮೈಲೇಜ್ ತಲೆ ಏನು ಬರ್ತೈತೆ ರೀ?
20 ಇಟ್ಕೊಬೋದು ಸರ್, 19, 20.
19+ ಅಂತಲೇ ಹೇಳ್ಬೋದು.
ಹಾಂ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ನೊಂದು 5 ವರ್ಷ ಇದೆ FCಗೆ.
ಓಕೆ.
ಇನ್ಶೂರೆನ್ಸು ಫೆಬ್ರವರಿವರೆಗೂ ಇದೆ.
ಫೆಬ್ರವರಿ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ?
ಹೌದು.
ಓಕೆ, ಹಬ್ಬ ಅಂದರೆ 4ರಿಂದ 5 ತಿಂಗಳ ತನಕ ಇನ್ಶೂರೆನ್ಸ್ ಐತ್ರಿ?
ಹಾಂ, ಇನ್ಶೂರೆನ್ಸ್ ಇದೆ.
ಹ್ಞೂ, ಓಕೆ ಸರ್. ಇನ್ನು ಇಂಟೀರಿಯರ್ ಸರ್, ಒಳಗಡೆ ನೋಡೋದ್ರ ಫೀಚರ್ಸು ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಆಫ್ಟರ್ ಮಾರ್ಕೆಟಿಂಗ್ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸರ್, ಆಫ್ಟರ್ ಮಾರ್ಕೆಟ್ ಏನಿಲ್ಲ ಸರ್, ಕಂಪ್ನಿಲಿ ಏನು ಬಂದಿತ್ತು ಅದೇ ಮಾಡಿಸಿದ್ವಿ.
ಓಕೆ.
ಹಂಗೆ ಇದೆ ಸರ್ ಅದು. ಸೀಟ್ ಕವರ್ ಒಂದು ಮೇಲ್ಗಡೆ ಹಾಕ್ಸಿದ್ವಿ, ಅದು ಒಂದು ಹೋಗಿದೆ.
ಹ್ಞೂ ಹ್ಞೂ
ಎಲ್ಲ ರೆಗ್ಯುಲರ್ ಹಂಗೆ ಇದೆ.
ಓಕೆ, ಗಾಡಿಗೆ ವೀಲ್ ಕ್ಯಾಪ್ ಹಾಕ್ಸಿದ್ದೀರಾ?
ಹಾಂ, ವೀಲ್ ಕ್ಯಾಪ್ ಹಾಕ್ಸಿದ್ವಿ ಸರ್.
ಓಕೆ, ಆಫ್ಟರ್ ಮಾರ್ಕೆಟಿಂಗ್ ಮಾಡಿಸಿದ್ದೀರಾ ಇದು?
ಹಾಂ ಸರ್.
ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, AC work, music system ಎಲ್ಲ ವರ್ಕಲ್ಲಿ ಇರುವಂಥದ್ದು?
ಎಲ್ಲ ಎಲ್ಲ ವರ್ಕಿಂಗ್ ಸರ್, 100% ವರ್ಕಿಂಗ್ ಎಲ್ಲ.
ಓಕೆ, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಐತೆ ಅಂದರೆ ಫಿಟ್ನೆಸ್ ಮಾಡಿದ್ದೀರಾ?
ಇಲ್ಲ ಸರ್, ರಿವರ್ಸ್ ಕ್ಯಾಮ್ರಾ ಇಲ್ಲ.
ಓಕೆ, ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಅದು 3.60 ಹೇಳ್ತೀವಿ ಸರ್. ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಮಾಡಲ್ ಬಂದುಬಿಟ್ಟು 2015 ಮಾಡಲು, ತಾವು ಆಲ್ರೆಡಿ ಫಸ್ಟ್ ಓನರ್ದಾಗೆ ಐತ್ರಿ. ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಮಾಡಿದ್ದಾರೆ ವೆಹಿಕಲ್. ಪ್ರತಿಯೊಂದು ಕೂಡ ಏನೇ ಪ್ರಾಬ್ಲಮ್ ಆಗಿದ್ರು ಕೂಡ ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ. 3,60,000 ಹೇಳಿದ್ರಲ್ಲ ರೇಟು?
ಹೌದು ಸರ್.
ಓಕೆ, ಇದರಲ್ಲಿ ನೆಗೆಶ್ಬಲ್ ಏನಾಗುತ್ತೆ ಸರ್ ನಮ್ಮ ಕಡೆಯಿಂದ ಬಂದ್ರಿಗೆ?
ಸರ್, ಮಾಡಿಕೊಡ್ತೀನಿ ಸರ್.
ಅಂದರೆ ಒಂದು ರೇಟ್
ಒಳ್ಳೆ ಪ್ರೈಸ್ ಮಾಡಿಕೊಡ್ತೀನಿ ಸರ್, ಒಳ್ಳೆ ಪ್ರೈಸಿಗೆ ಮಾಡಿಕೊಡ್ತೀನಿ, ಫೋನ್ ಮಾಡಿ.
ಒಟ್ಟಲ್ಲಿ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ ಸರ್, ಕೊಟ್ಬಿಡ್ತೀವಿ ಗಾಡಿ.
ಗಾಡಿ ಅಂತೂ ಲೊಕೇಶನ್ ರೀ?
ಶಿವಮೊಗ್ಗ ಸರ್.
ಶಿವಮೊಗ್ಗ ಟೌನ್ ಅಕ್ಕಪಕ್ಕ ಎಲ್ಲ ಐತ್ರಿ?
ಇಲ್ಲ sir, Shivamogga city.
Okay, update ಮಾಡಿರ್ತೀನಿ ನೋಡಿ ಸರ್. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹೌದು ಸರ್, ಏನು ಕೆಲಸ ಇಲ್ಲ ಸರ್, ಪೆಟ್ರೋಲ್ ಹಾಕೊಂಡು ಓಡಿಸೋದು ಅಷ್ಟೇ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡೋ ಪ್ರಯತ್ನ ಮಾಡಿ sir. Thank you.
Okay, thank you.